ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಎರಡು ಸಾವಿರದ ಇಪ್ಪತ್ತಾರು ಈ ಜನವರಿ ತಿಂಗಳಲ್ಲಿ ಆದಷ್ಟು ಈ ಹೆಂಗಸಿನಿಂದ ನೀವು ದೂರವಿರಿ. ಇವಳು ನಿಮ್ಮ ಏಳು ಪೀಳಿಗೆಯ ಈ ಒಂದು ಶತ್ರು. ಇಂದು ನಾನು ಅವಳ ಹೆಸರು ಕೂಡ ಹೇಳುತ್ತೇನೆ, ಅವಳ ಮನೆ ಎಲ್ಲಿದೆ ಎಂಬುದನ್ನು ತಿಳಿಸುತ್ತೇನೆ. ಇಂದು ಅವಳ ಎಲ್ಲ ಕಪ್ಪು ಕೃತ್ಯಗಳು ನಿಮ್ಮ ಮುಂದೆ ಬಿಚ್ಚಿಡುತ್ತಿದ್ದೇನೆ. ಏಕೆಂದರೆ ಈ ಹೆಂಗಸು ಎಲ್ಲ ಮಿತಿಗಳನ್ನು ದಾಟಿದ್ದಾಳೆ. ನಿಮ್ಮನ್ನು ನಾಶಪಡಿಸಲು, ನಿಮ್ಮನ್ನು ಕೆಳಗೆ ಎಳೆಯಲು ಮತ್ತು ನಿಮ್ಮನ್ನು ಈ ಮರಣದ ದಾರಿಗೆ ತಳ್ಳಲು ಈ ಹೊಸ ಹೊಸ ವಿಧಾನಗಳನ್ನು, ತಂತ್ರಗಳನ್ನು ಮಾಡ್ತಾ ಇದ್ದಾಳೆ. ನಿಮ್ಮ ಮುಂದೆ ಪ್ರೀತಿ ತೋರಿಸುತ್ತಾಳೆ, ನಿಮ್ಮವರೇ ಎಂಬ ನಾಟಕ ಮಾಡುತ್ತಿದ್ದಾಳೆ. ಈ ಮುಖಕ್ಕೆ ಒಂದು ಮುಖವಾಡ, ನಾಟಕದ ಒಂದು ಮುಖವಾಡವನ್ನು ಹಾಕಿಕೊಂಡು ನಿಮ್ಮ ಮುಂದೆ ಎದುರು ನಿಲ್ಲುತ್ತಿದ್ದಾಳೆ. ನೀವು ನಿದ್ರೆಗೆ ಜಾರಿದ ನಂತರ ನಿಮ್ಮ ಮನೆಯ ಬಾಗಿಲಿನ ಬಳಿ ಈ ತಾಂತ್ರಿಕ ಕ್ರಿಯೆ, ಮಾಟ, ಮಂತ್ರ ಎಲ್ಲವೂ ಕೂಡ ಮಾಡಿಸುತ್ತಿದ್ದಾಳೆ. ನಿಮ್ಮ ಅಭಿವೃದ್ಧಿಯನ್ನು ಇವಳು ಕಟ್ಟಿ ಹಾಕುತ್ತಿದ್ದಾಳೆ. ನಿಮ್ಮ ಮನೆಯೊಳಗೆ ಈ ಜಗಳ, ಕಲಹ ಉಂಟು ಮಾಡುತ್ತಿದ್ದಾಳೆ. ನಿಮ್ಮ ಗೊಂಬೆಯ ಮೇಲೆ ಈ ಸೂಜಿಗಳನ್ನು ಚುಚ್ಚುತ್ತಿದ್ದಾಳೆ. ಇದರ ಪರಿಣಾಮವಾಗಿ ನಿಮ್ಮ ಜೀವನ ಸಂಪೂರ್ಣ ನರಕವಾಗಿ ಬಿಟ್ಟಿದೆ. ಈ ವರ್ಷ ಈ ಹೆಂಗಸು ನಿಮ್ಮ ಮೇಲೆ ತುಂಬಾ ಕಿರುಕುಳ ಅನ್ನೋದು ನೀಡ್ತಾ ಇದ್ದಾಳೆ. ಹಣ, ಸಂಪತ್ತು ಕಟ್ಟಿಹಾಕಿದ್ದಾಳೆ. ನಿಮ್ಮ ಮನೆಯ ಸಂತೋಷವನ್ನು ಬಂಧಿಸಿದ್ದಾಳೆ. ನಿಮ್ಮ ಭಾಗ್ಯ, ನಿಮ್ಮ ಪ್ರಗತಿ, ಯಶಸ್ಸು ಎಲ್ಲವೂ ಕೂಡ ನಾಶವಾಗಿದೆ. ನೀವು ಎಷ್ಟು ಶ್ರಮ ಪಟ್ಟರೂ ನಿಮ್ಮ ಕೈ ಖಾಲಿಯೇ ಉಳಿದಿದೆ. ನಿಮ್ಮ ಕೈಯಲ್ಲಿದ್ದೆಲ್ಲವೂ ಹೋಗಿಬಿಟ್ಟಿದೆ. ಏಕೆಂದರೆ ಈ ಸ್ತ್ರೀಯು ನಿಮ್ಮ ಮನೆಯ ಲಕ್ಷ್ಮಿಯನ್ನು ನಿಮ್ಮ ಮನೆಯಿಂದನೂ ಕೂಡ ನಿಮ್ಮನ್ನು ದೂರ ಮಾಡಿದ್ದಾಳೆ. ನೀವು ಇವಾಗ ಎಚ್ಚೆತ್ತುಕೊಳ್ಳಬೇಕು, ಜಾಗ್ರತೆಯಿಂದ ಇರಬೇಕು. ಒಂದು ಹೆಜ್ಜೆ ಇಡಬೇಕಾದರೂ ನೀವು ಯೋಚಿಸಿ ಹೆಜ್ಜೆಯನ್ನು ಇಡಬೇಕು. ಈ ಸಂಬಂಧವನ್ನು ಆದಷ್ಟು ಬೇಗ ಮುರಿಯಬೇಕು. ಅವಳ ಹೆಸರು ಮತ್ತು ವಿಳಾಸವನ್ನು ತಿಳಿಯದಿದ್ದರೆ ಈ ಸ್ತ್ರೀಯು ನಿಮಗೆ ತುಂಬಾ ಕಾಟವನ್ನು ಕೊಡುತ್ತಾಳೆ. ನಿಮ್ಮನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕು ಅಂತಲೇ ಅಂದ್ಕೊಂಡು ಬಂದಿರೋದು. ಹಾಗಾಗಿ ಈ ಹೆಂಗಸಿನೊಂದಿಗೆ ಸಂಬಂಧ ಮುರಿದುಕೊಳ್ಳಿ. ಹಾಗಾದರೆ ನೀವು ಈ ಜೀವನದ ಒಂದು ಅತ್ಯುತ್ತಮ ವರ್ಷ ನಿಮಗೆ ಈ ಎರಡು ಸಾವಿರದ ಇಪ್ಪತ್ತಾರು. ಈ ಒಂದು ಹೊಸ ವರ್ಷದಲ್ಲಿ ಸೂರ್ಯ ಮತ್ತು ಶನಿ ಈ ಇಬ್ಬರು ನಿಮ್ಮ ಜೀವನವನ್ನು ಸ್ವರ್ಗಕ್ಕಿಂತಲೂ ಸುಂದರವಾಗಿ ಇರಿಸುತ್ತಾರೆ. ನೀವು ಹುಟ್ಟಿದಾಗಿನಿಂದ ಕಾಯುತ್ತಿದ್ದ ಸಂತೋಷ ಈ ವರ್ಷ ಆರಂಭದಲ್ಲೇ ನಿಮಗೆ ದೊರೆಯುತ್ತೆ. ಹಣ, ಸಂಪತ್ತು, ಈ ಮದುವೆಯ ಸುಖ, ಸಂತಾನದ ಸುಖ, ಕುಟುಂಬದ ಸಂತೋಷವಿರಲಿ, ವ್ಯಾಪಾರದಲ್ಲಿ ಪ್ರಗತಿ ಅಥವಾ ಈ ಉದ್ಯೋಗ ಸಿಗುವುದರಲ್ಲಿ ಎಲ್ಲವೂ ಕೂಡ ಸಾಧ್ಯವಾಗಿದೆ. ಆದರೆ ಈ ಹೆಂಗಸಿನೊಂದಿಗೆ ಸಂಬಂಧವನ್ನು ತತ್ತರಿಸದೇ ಇದ್ದರೆ ಇವಳು ನಿಮ್ಮ ಪ್ರತಿಯೊಂದು ಪ್ರಗತಿಯನ್ನು ಕಟ್ಟಿಹಾಕಿ ನಿಮ್ಮನ್ನು ಇನ್ನಷ್ಟು ನಾಶಪಡಿಸುತ್ತಾಳೆ.
ಈ ಹೆಂಗಸಿನ ಸಂಪೂರ್ಣ ಸತ್ಯವನ್ನು ನೀವು ತಿಳಿದುಕೊಳ್ಬೇಕಾ? ಹಾಗಿದ್ದರೆ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನೀವು ಅವಳ ಪ್ರೀತಿಯಲ್ಲಿ ಇಷ್ಟು ಅಂಧರಾಗಿದ್ದೀರಿ. ಅವಳು ನಿಮ್ಮನ್ನು ಪ್ರೀತಿಸುವುದಿಲ್ಲ, ನಿಮ್ಮ ಮೇಲೆ ದ್ವೇಷವಿದೆ ಎಂಬುದೇ ನಿಮಗೆ ಅರ್ಥವಾಗುತ್ತಿಲ್ಲ. ಅವಳು ನಿಮ್ಮ ಮೇಲೆ ಒಂದು ಮಾಯಾಜಾಲ ಹಾಕಿದ್ದಾಳೆ. ಈ ಕಾರಣದಿಂದ ನೀವು ಅವಳು ಹೇಳಿದ ಎಲ್ಲವನ್ನ ಮಾಡುತ್ತಿದ್ದೀರಿ. ಅವಳ ಮೇಲೆ ಯಾವ ಅನುಮಾನವೂ ಮಾಡೋದಿಲ್ಲ. ಅವಳು ತುಂಬಾ ಅಂದರೆ ಈ ಕೊಳಕ್ಕೆ ಜಿಗಿ ಎಂದರೆ ನೀವು ಅದು ಕೂಡ ಮಾಡಿ ಜಿಗಿಯುವಷ್ಟು ನೀವು ಸ್ಥಿತಿಯಲ್ಲಿದ್ದೀರಿ. ಅವಳು ನಿಮ್ಮ ಆಸ್ತಿಯನ್ನು ನಿಮ್ಮ ಹೆಸರಿಗೆ ಮಾಡು ಎಂದರೆ ನಗು ನಗುತ್ತಾ ಬರೆಯುವ ಸ್ಥಿತಿ. ಇಷ್ಟು ಭಯಾನಕ ವಶೀಕರಣವನ್ನು ಅವಳು ಮಾಡಿಸಿದ್ದಾಳೆ. ನಿಮ್ಮ ಜೊತೆಗೆ ನಿಮ್ಮ ಕುಟುಂಬದವರು ಅವಳ ವಶದಲ್ಲಿದ್ದಾರೆ. ಹಾಗಾದರೆ ಈ ಹೆಂಗಸು ಯಾರು? ನಿಮ್ಮ ಸುತ್ತಲೂ ಕೆಲವು ಹೆಂಗಸರು ಇರು ಇದ್ದಾರೆ ಮತ್ತು ಅವರೊಳಗೆ ಈ ಒಂದು ಭಯಾನಕ ನಕಾರಾತ್ಮಕ ಶಕ್ತಿಗಳನ್ನು ಹೊತ್ತುಕೊಂಡಿದ್ದಾರೆ. ಅವರ ಶಕ್ತಿ ಇಷ್ಟು ಅಪಾಯಕಾರಿ. ಅವರು ನಮ್ಮ ಹತ್ತಿರ ಬಂದರೆ ನಮ್ಮ ನಗು ಸಂತೋಷದ ಜೀವನದಲ್ಲೂ ಶೋಕದ ಛಾಯೆ ಬೀಳುತ್ತೆ. ಅಂತಹ ಹೆಂಗಸರ ಈ ಪಾದಚಾರಿ ಕೆಟ್ಟದ್ದಾಗಿದ್ದರೆ ಅವರು ನಮ್ಮ ಮನೆಗೆ ಬಂದಾಗಲೇ ಜಗಳಗಳು ಆರಂಭವಾಗುತ್ತೆ, ಅನಾರೋಗ್ಯಗಳು ಬರುತ್ತವೆ. ಆದರೆ ಕೆಲವು ಹೆಂಗಸರು ಮನೆಯೊಳಗೆ ಕಾಲಿಟ್ಟ ಕ್ಷಣದಲ್ಲೇ ಲಕ್ಷ್ಮಿಯ ವಾಸ ಉಂಟಾಗುತ್ತೆ. ಸಂತೋಷ, ಶಾಂತಿ, ಸಂಪತ್ತು ಎಲ್ಲವೂ ಕೂಡ ನಿಮಗೆ ಆಗಮನವಾಗುತ್ತೆ. ಯಾವ ಹೆಂಗಸಿನ ಶಕ್ತಿ ಹೇಗಿದೆ ಎಂಬುದನ್ನು ತಿಳಿದುಕೊಳ್ಳುವುದು ಬಹಳನೇ ಇಲ್ಲಿ ಅಗತ್ಯ. ಈ ಹೆಂಗಸು ಈ ಶತ್ರುವಾಗಿದ್ದರೂ ಶತ್ರುವಿನಂತೆ ಕಾಣಿಸುವುದಿಲ್ಲ. ಇದೇ ಅವಳ ಅತಿ ಭಯಾನಕ ಗುಣ. ಅವಳ ಕೋಪದಿಂದ ಈ ದಾಳಿ ಮಾಡುವುದಿಲ್ಲ. ಸಿಹಿ ಮಾತುಗಳಿಂದ ನಿಮ್ಮೊಳಗೆ ನಗುತ್ತಾಳೆ. ನಿಮಗೆ ಇವಳು ನನ್ನ ಒಳ್ಳೆಯದನ್ನು ಬಯಸುತ್ತಾಳೆ ಎಂದು ನೀವು ಅಂದುಕೊಳ್ಳುತ್ತೀರಾ. ಆದರೆ ಅವಳು ನಿಮ್ಮ ಪ್ರತಿಯೊಂದು ದುರ್ಬಲತೆಯನ್ನು ಮೌನವಾಗಿ ಗಮನಿಸುತ್ತಿರುತ್ತಾಳೆ. ಅವಳು ನಿಮ್ಮ ಜೀವನದಲ್ಲಿ ಎಲ್ಲಿ ಕತ್ತರಿಸಬೇಕು ಎಂದು ನಿರ್ಧರಿಸುತ್ತಾಳೆ. ಅವಳು ಬಂದ ನಂತರ ನಿಮ್ಮ ನಾಶ ಆರಂಭವಾಗುತ್ತೆ. ಆದರೆ ನಿಮಗೆ ಒಂದು ತಿಳಿಯುವುದೇ ಇಲ್ಲ. ಅವಳ ಹತ್ತಿರ ಬಂದಾಗ ಮನಸ್ಸಿನಲ್ಲಿ ಏಕಾಏಕಿ ಭಾರವಾದ ಭಾವ ಇರುತ್ತೆ, ಗಾಳಿಯೇ ಇಲ್ಲದಂತೆ ಅನಿಸುತ್ತೆ. ಇದೇ ಅವಳ ಶಕ್ತಿಯ ಲಕ್ಷಣ. ಅವಳು ನಿಮ್ಮ ಸಂತೋಷವನ್ನು ಸಹಿಸಲಾರಳು. ಇತರರ ಜೀವನ ಹಾಳಾಗದೆ ಅವಳಿಗೆ ನೆಮ್ಮದಿ ಸಿಗುತ್ತೆ.
ಅವಳು ದೃಷ್ಟಿಯಿಂದಲೇ ಜಾದೂ ಮಾಡುತ್ತಾಳೆ. ಈ ಮಾಟಿನ ಮಧ್ಯೆ ಶಾಪ ಕೊಡುತ್ತಾಳೆ. ನಿಮ್ಮ ವಸ್ತುಗಳನ್ನು ಮುಟ್ಟಿಕೊಂಡು ನಿಮ್ಮ ಶಕ್ತಿಯನ್ನ ಹೀರಿಕೊಳ್ಳುತ್ತಾಳೆ. ಅವಳು ಹೋಗಿದ ಕೆಲವು ಗಂಟೆಗಳಲ್ಲೇ ಮನೆಯೊಳಗೆ ಜಗಳ, ಒತ್ತಡ, ವಸ್ತು ಒಡೆಯುವುದು, ಹೋಗುವುದು, ಮನಸ್ಸು ಭಾರವಾಗುವುದು ಇವೆಲ್ಲವೂ ಕಾಣಿಸಿಕೊಂಡರೆ ಅದು ಯಾದೃಚ್ಛಿಕವಲ್ಲ. ಇದು ಅವಳ ನಕಾರಾತ್ಮಕ ಶಕ್ತಿ. ಕೆಲವು ಹೆಂಗಸರು ತಮ್ಮ ದುಃಖವನ್ನು ತಾವೇ ಅನುಭವಿಸುತ್ತಾರೆ. ಆದರೆ ಕೆಲವು ಹೆಂಗಸರು ಇತರರ ಬದುಕನ್ನೇ ದುಃಖಮಯ ಮಾಡಿಸುತ್ತಾರೆ. ಅವಳು ಅದೇ ವರ್ಗಕ್ಕೆ ಸೇರಿದವಳು. ಅವಳ ಅತೀ ದೊಡ್ಡ ಆಯುಧ ನಿಮ್ಮ ನಂಬಿಕೆ. ಮೊದಲು ನಿಮ್ಮ ಮಾತುಗಳನ್ನು ಕೇಳುತ್ತಾಳೆ, ನಂತರ ಅದನ್ನೇ ನಿಮ್ಮ ವಿರುದ್ಧ ಬಳಸುತ್ತಾಳೆ. ನಿಮ್ಮನ್ನೇ ನಿಮ್ಮವರಿಂದ ದೂರ ಮಾಡುತ್ತಾಳೆ. ನೀವು ಗಮನಿಸುವಷ್ಟರಲ್ಲಿ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತಾಳೆ. ಇದು ವಿಧಿಯಲ್ಲ, ಇದು ಯಾರೋ ಒಬ್ಬರ ದುಷ್ಟ ಉದ್ದೇಶದ ನೆರಳು. ಕೆಲವರು ದ್ವೇಷದಿಂದ ಹಾನಿ ಮಾಡುವುದಿಲ್ಲ ಸ್ನೇಹಿತರೆ, ಅಸೂಯೆಯಿಂದ ಹಾನಿ ಮಾಡ್ತಾರೆ. ಅವರಿಗೆ ನಿಮ್ಮ ದುಃಖ ಬೇಕಾಗಿಲ್ಲ, ಅವರಿಗೆ ನಿಮ್ಮ ಸಂತೋಷವೇ ಸಹಿಸಲಾಗಲ್ಲ. ನೀವು ಮುಂದೆ ಸಾಗುತ್ತಿರುವುದನ್ನು ನೋಡಿದಾಗ, ನಿಮ್ಮ ಜೀವನದಲ್ಲಿ ಬೆಳಕು ಹೆಚ್ಚಾಗುತ್ತಿರುವುದನ್ನು ನೋಡಿದಾಗ ಅಂಥ ಸ್ತ್ರೀ ಬೆಂಕಿ ಹೊತ್ತಿಕೊಳ್ಳುತ್ತದೆ. ಬೆಂಕಿಯೇ ಅವಳನ್ನು ಅಪಾಯಕಾರಿ ಮಾಡುತ್ತದೆ. ಅವಳು ನಿಮ್ಮ ಮುಂದೆ ಎಂದಿಗೂ ನಾನು ನಿನ್ನ ಶತ್ರು ಎಂದು ಹೇಳುವುದಿಲ್ಲ. ಅವಳು ನಿಮ್ಮ ಬೆನ್ನು ಹಿಂದೆ ಕೆಲಸ ಮಾಡುತ್ತಾಳೆ. ನಿಮ್ಮ ಪ್ರಾರ್ಥನೆಯ ಸಮಯದಲ್ಲ, ನೀವು ದುರ್ಬಲರಾಗಿರುವ ಕ್ಷಣದಲ್ಲಿ ದಾಳಿ ಮಾಡುತ್ತಾಳೆ. ನೀವು ಈ ದಣಿದಿರುವಾಗ, ನೀವು ಭಾವನಾತ್ಮಕವಾಗಿರುವಾಗ, ನೀವು ಗೊಂದಲದಲ್ಲಿ ಇರುವಾಗ ಅವಳು ನಿಮ್ಮ ಮನಸ್ಸಿನೊಳಗೆ ಪ್ರವೇಶ ಮಾಡುತ್ತಾಳೆ. ಅವಳು ಹೇಳುವ ಮಾತುಗಳು ನಿಮಗೆ ಸತ್ಯವೆನಿಸುತ್ತದೆ, ಆದರೆ ಆ ಮಾತುಗಳು ನಿಮ್ಮೊಳಗೆ ಸಂಶಯ, ಭಯ ಮತ್ತು ಅಶಾಂತಿಯನ್ನು ಬೀಜವಾಗಿ ಬಿತ್ತುತ್ತೆ. ನಿಮ್ಮ ಸ್ವಂತ ಜನರ ಮೇಲೆಯೇ ನಿಮಗೆ ಅನುಮಾನ ಬರುತ್ತೆ. ನಿಮ್ಮ ಜೀವನ ಸಂಗಾತಿಯ ಮೇಲೆ, ನಿಮ್ಮ ತಂದೆ ತಾಯಿಯ ಮೇಲೆ, ನಿಮ್ಮ ಸಹೋದರ ಸಹೋದರಿಯರ ಮೇಲೆ. ಇದೆಲ್ಲವನ್ನ ನೋಡಿ ನೀವು ಯೋಚಿಸುತ್ತೀರಾ, ಎಲ್ಲವೂ ನನ್ನ ತಪ್ಪೇನೋ? ಇಲ್ಲ ಸ್ನೇಹಿತರೆ, ಇದು ನಿಮ್ಮ ತಪ್ಪಲ್ಲ. ಇದು ಆ ಸ್ತ್ರೀಯ ಶಕ್ತಿಯ ಪ್ರಭಾವ. ಅವಳು ನೇರವಾಗಿ ಕೊಲ್ಲುವುದಿಲ್ಲ. ಅವಳು ಮೊದಲು ನಿಮ್ಮ ಆತ್ಮವನ್ನು ಕೊಲ್ಲುತ್ತಾಳೆ. ನಿಮ್ಮ ಆತ್ಮ ಸತ್ತ ಮೇಲೆ ದೇಹ ತಾನಾಗಿಯೇ ಕುಸಿದು ಬೀಳುತ್ತೆ. ಅದಕ್ಕಾಗಿ ನೀವು ನೋಡುತ್ತೀರಿ, ಈ ಡಾಕ್ಟರ್ಗಳ ಬಳಿಗೆ ಹೋದರೂ ಈ ರೋಗ ಪತ್ತೆ ಆಗುವುದಿಲ್ಲ. ಔಷಧಿ ತೆಗೆದುಕೊಂಡರೂ ಆರಾಮಾಗಿ ಇರುವುದಿಲ್ಲ. ಮನಸ್ಸು ದಿನದಿಂದ ದಿನಕ್ಕೆ ಭಾರವಾಗುತ್ತಾ ಹೋಗುತ್ತೆ. ನೀವು ಒಂಟಿಯಾಗಲು ಪ್ರಾರಂಭಿಸುತ್ತೀರಿ. ಮಾತನಾಡಲು ಮನಸ್ಸಾಗುವುದಿಲ್ಲ, ಯಾರನ್ನು ನೋಡಲು ಇಷ್ಟವಾಗುವುದಿಲ್ಲ. ಇದೇ ಅವಳ ಗೆಲುವಿನ ಮೊದಲ ಹಂತ. ಮತ್ತು ಇಲ್ಲಿ ನಾವು ನೆಕ್ಸ್ಟ್ ನೋಡೋದಾದರೆ, ನಿಮ್ಮ ಹಣ ನಿಲ್ಲುತ್ತೆ, ಬರಬೇಕಾದ ಹಣ ಅಡಕವಾಗುತ್ತೆ, ವ್ಯಾಪಾರದಲ್ಲಿ ನಷ್ಟ, ಕೆಲಸದಲ್ಲಿ ಅಪಮಾನ ಮತ್ತು ನಾವು ಅಂಥ ಮನೆಯೊಳಗೆ ಯುದ್ಧ ಮತ್ತು ಸಣ್ಣ ವಿಷಯಕ್ಕೂ ಕೂಡ ಈ ಜಗಳಗಳು, ಒಬ್ಬರ ಮಾತು ಇನ್ನೊಬ್ಬರಿಗೆ ಅರ್ಥವಾಗುವುದೇ ಇಲ್ಲ. ನೀವು ಅರ್ಥ ಮಾಡಿಕೊಳ್ಳಿ, ಇದು ಸಾಮಾನ್ಯವಲ್ಲ, ಇದು ಯೋಜಿತ ನಾಶ.
ಈ ಸ್ತ್ರೀಯು ನಿಮ್ಮ ಮನೆಗೆ ಬಂದಾಗ ಯಾವ ವಸ್ತುವಾದರೂ ಗಮನಿಸಿ ನೋಡಿ. ಅವಳು ಯಾವ ಜಾಗದಲ್ಲಿ ಹೆಚ್ಚು ನಿಂತಿದ್ದಾಳೆ, ಯಾವ ಯಾವ ವಸ್ತುಗಳನ್ನು ಮುಟ್ಟಿದ್ದಾಳೆ, ಯಾವ ಕೋಣೆಯತ್ತ ಹೆಚ್ಚು ನೋಡುತ್ತಿದ್ದಾಳೆ, ಅದೇ ಜಾಗದಲ್ಲಿ ನಂತರ ಸಮಸ್ಯೆಗಳು ಪ್ರಾರಂಭವಾಗುತ್ತವೆ. ಕೆಲವು ಸಮಯದಲ್ಲಿ ಅವಳು ನಿಮ್ಮ ಮನೆಯಿಂದ ಯಾವುದಾದರೂ ಕದ್ದು ತಗೊಂಡು ಹೋಗ್ತಾಳ ನೋಡಬೇಕು, ಗಮನಿಸಬೇಕು. ಬಟ್ಟೆ, ಕೂದಲು, ಫೋಟೋ ಅಥವಾ ನೀವು ಉಪಯೋಗಿಸಿದ ವಸ್ತು, ಅದರ ಮೇಲೆ ಹೆಚ್ಚು ಗಮನವನ್ನು ನೀವು ಇಡಬೇಕು. ಈ ತಂತ್ರ ಮಂತ್ರ ನಡೆಯುತ್ತದೆ, ಅದರ ಫಲ ನಿಮಗೆ ಜೀವನವಾಗಿ ಭೋಗಿಸಬೇಕಾಗುತ್ತೆ. ಇಂತಹ ಸ್ತ್ರೀಯನ್ನು ಗುರುತಿಸುವುದು ಬಹಳನೇ ಕಷ್ಟ, ಆದರೆ ಅಸಾಧ್ಯವಲ್ಲ. ಅವಳ ಒಂದು ಲಕ್ಷಣ ನೆನಪಿಟ್ಟುಕೊಳ್ಳಿ. ಅವಳು ನಿಮ್ಮ ದುಃಖದಲ್ಲಿ ತುಂಬ ಆಸಕ್ತಿ ತೋರುತ್ತಾಳೆ, ಆದರೆ ನಿಮ್ಮ ಸಂತೋಷದಲ್ಲಿ ಸುಮ್ಮನಾಗಿ ಬಿಡುತ್ತಾಳೆ. ನಿಮ್ಮ ಸಮಸ್ಯೆ ಕೇಳಿ ತೃಪ್ತಿ ಪಡುವವಳು ನಿಮ್ಮ ಸ್ನೇಹಿತೆಯಾಗಲು ಸಾಧ್ಯವಿಲ್ಲ. ನಿಮ್ಮ ಜೀವನದಲ್ಲಿ ಯಾರಾದರೂ ಇದ್ದರೆ ಅವರನ್ನು ನೋಡಿದ ನಂತರ ನಿಮ್ಮ ಮನಸ್ಸು ಯಾವಾಗಲೂ ಭಾರವಾಗುತ್ತಿದೆಯೇ, ನಿಮ್ಮ ಆತ್ಮಶಾಂತಿ ಕಳೆದುಕೊಳ್ಳುತ್ತಿದೆಯೇ, ಅವರಿಂದ ದೂರವಾಗುತ್ತಿದ್ದಂತೆ ಮನಸ್ಸು ಹಗುರವಾಗುತ್ತಿದೆಯೇ ಅಂತ ನೀವು ನೋಡ್ಕೋಬೇಕು. ಈ ಉತ್ತರ, ಈ ಭಯ ಟೀಕಿಸಲು ಹೇಳಿದ ಮಾತುಗಳಲ್ಲ, ಇದು ಎಚ್ಚರಿಕೆಯ ಸಂದೇಶವನ್ನು. ಸಮಯವಿದೆ, ಈ ಸಂಬಂಧವನ್ನು ಕತ್ತರಿಸಿ, ನಿಮ್ಮ ಶಕ್ತಿಯನ್ನು ರಕ್ಷಿಸಿ, ನಿಮ್ಮ ಮನೆಗೆ ಶುದ್ಧತೆ ತಂದುಕೊಳ್ಳಿ. ಹೊಸ ವರ್ಷ ನಿಮಗೆ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನಕ್ಕೆ ಹೊಸ ಬೆಳಕು ತರುತ್ತಿದೆ. ಆ ಬೆಳಕನ್ನು ಯಾರು ನಂದಿಸದಂತೆ ನಡೆದುಕೊಳ್ಳಿ. ಯಾವ ಹೆಂಗಸು ನಿಮ್ಮ ಶಕ್ತಿಯನ್ನು ಕುಸಿಯುತ್ತಾಳೋ ಅವಳು ನಿಮ್ಮ ಪ್ರೀತಿಗೆ ಅರ್ಹಳಲ್ಲ. ಅವಳು ನಿಮ್ಮ ಜೀವನದಿಂದ ಹೊರ ಹೋಗಬೇಕಾದವಳು. ತಂತ್ರ ಮಂತ್ರವನ್ನು ಬಳಸುವುದು ಅತಿ ಸುಲಭವಾದ ದಾರಿಯಾಗಿ ಬಿಡುತ್ತೆ. ಅತ್ಯಂತ ಅಪಾಯಕಾರಿ ಸಂಕೇತ ಎಂದರೆ ಅವಳು ಹೋಗಿಬಿಟ್ಟ ನಂತರವೂ ಅವಳ ಮಾತುಗಳು ನಿಮ್ಮ ಮನಸ್ಸಿನಲ್ಲಿ ಸುತ್ತುತ್ತಲೇ ಇರುವುದು. ಯಾವುದೋ ಕಾಣದ ಭಾರ ಇರುವಂತೆ, ಯಾವುದೋ ವಸ್ತು ಅಂಟಿಕೊಂಡಿರುವಂತೆ ಅನಿಸುವುದು. ಯಾರಾದರೂ ನಿಮ್ಮ ಶಕ್ತಿಯನ್ನು ಸ್ಪರ್ಶಿಸಿದಾಗ ಮಾತ್ರ ಹೀಗೆ ಆಗುತ್ತೆ. ಆಳವಾಗಿ ಒಳಗಡೆಯವರೆಗೆ. ಇಂತಹ ಸ್ತ್ರೀಯರು ಈಗಲೇ ಮಾಡುತ್ತಾರೆ, ಮುಂದೆ ನಗು ತೋರಿಸುತ್ತಾರೆ, ಹಿಂದೆ ನಿಮ್ಮ ಮನಸ್ಸನ್ನು, ನಿಮ್ಮ ಭಾಗ್ಯವನ್ನು ಮುರಿಯುತ್ತೆ. ಈಗೋ ಈ ಸಮಯ ಬರಲಿದೆ, ಅವಳ ಚಾಳಿಗಳು ಇನ್ನೂ ತೀವ್ರವಾಗುತ್ತೆ. ಒಬ್ಬ ಮರೆಮಾಚಿದ ಶತ್ರು ತನ್ನ ನಿಜಮುಖವನ್ನು ತೋರಿಸಲು ಆರಂಭಿಸುತ್ತಾನೆ. ಅವಳು ನೇರವಾಗಿ ದಾಳಿ ಮಾಡುವುದಿಲ್ಲ, ನಿಮ್ಮ ಜೀವನದಲ್ಲಿ ನಿಧಾನವಾಗಿ ವಿಷವನ್ನು ಹಚ್ಚುತ್ತಾಳೆ. ನೀವು ನಿಮ್ಮಷ್ಟೇ ತಪ್ಪೆಂದು ಭಾವಿಸುವಂತೆ ಮಾಡುತ್ತಾಳೆ. ನೀವು ನಿಮ್ಮನ್ನೇ ಈ ದೋಷಾಧಾರಣೆ ಮಾಡಿಕೊಳ್ಳುವಂತೆ ಮಾಡುತ್ತಾಳೆ. ನಿಮ್ಮದೇ ಆಲೋಚನೆಗಳ ಮೇಲೆ ಅನುಮಾನ ಬರುವಂತೆ ಮಾಡುತ್ತಾಳೆ. ಹಿಂತಿರುಗುವುದು ಕಷ್ಟವಾಗುವಂತಹ ತಿರುವಿಗೆ ನಿಮ್ಮನ್ನು ತಟ್ಟುತ್ತಾಳೆ.
ಇದನ್ನ ಭಯ ಹುಟ್ಟಿಸಲು ಹೇಳುತ್ತಿರುವುದಲ್ಲ. ಈ ಎಚ್ಚರಿಕೆ ಈಗಾಗಲೇ ಆ ದ್ರೋಹಿ ಸ್ತ್ರೀ ತಮ್ಮ ಜೀವನಕ್ಕೆ ಪ್ರವೇಶಿಸಿರುವವರಿಗೆ, ನಿಮ್ಮ ಮನೆಯ ಬೆಳಕು ನಿಧಾನವಾಗಿ ಮಂಕಾಗುತ್ತಿರುವುದನ್ನು ನೋಡುತ್ತಿರುವವರಿಗೆ, ಅಕಸ್ಮಾತ್ತಾಗಿ ಮನಸ್ಸು ದುರ್ಬಲವಾಗುತ್ತಿರುವವರಿಗೆ, ನಂಬಿಕೆ ಮುರಿಯುತ್ತಿರುವವರಿಗೆ, ತಮ್ಮದೇ ಮನಸ್ಸಿನಲ್ಲಿ ಅನ್ಯರಂತೆ ಭಾಸವಾಗುತ್ತಿರುವವರಿಗೆ. ಇದು ಸಂಯೋಗ ಅಲ್ಲ, ಇದು ಸಂಕೇತ. ಯಾರೋ ನಿಮ್ಮ ಮನೆ ಬಾಗಿಲನ್ನ ತಟ್ಟುತ್ತಿದ್ದಾರೆ, ಹಿಂಡುತ್ತಿದ್ದಾರೆ. ಇಂತಹ ಸ್ತ್ರೀಯರಿಂದ ದೂರ ಇರುವುದು ಯುದ್ಧವಲ್ಲ, ಅದು ಆತ್ಮರಕ್ಷಣೆ. ನಿಮ್ಮ ಆತ್ಮವನ್ನ ಉಳಿಸಿಕೊಳ್ಳುವುದು, ನಿಮ್ಮ ಭಾಗ್ಯವನ್ನ ಸರಪಳಿಗಳಲ್ಲಿ ಬಂಧಿಸದಂತೆ ತಡೆಯುವುದು. ಏಕೆಂದರೆ ಎರಡು ಸಾವಿರದ ಇಪ್ಪತ್ತಾರರ ನಂತರವೂ ಅವಳು ನಿಮ್ಮ ಜೀವನದಿಂದ ಹೊರ ಹೋಗದಿದ್ದರೆ ಅವಳು ಸಂಪೂರ್ಣ ಯುದ್ಧವನ್ನೇ ನಡೆಸುತ್ತಾಳೆ. ನಿಧಾನವಾಗಿ, ಮೌನವಾಗಿ, ಆದರೆ ಅತ್ಯಂತ ನಿಖರವಾಗಿ. ನೀವು ಎಷ್ಟೇ ಜಾಗ್ರತೆಯಿಂದ ಇದ್ದರೂ ಹಾನಿ ಆಗಿಯೂ ಆಗಿರುತ್ತದೆ. ಆದ್ದರಿಂದ ಸಮಯ ಇರುವಾಗಲೇ ಗುರುತಿಸಿ, ಅವಳಿಂದ ದೂರ ಇರಿ, ಮಾತು ನಿಲ್ಲಿಸಿ. ಅವಳಿಲ್ಲದೆ ನಿಮ್ಮ ಮನೆ ಸ್ವಲ್ಪ ಖಾಲಿಯಾಗಿದ್ದಂತೆ ಕಾಣಬಹುದು, ಆದರೆ ಅವಳೊಂದಿಗೆ ಯಾವಾಗಲೂ ಕತ್ತಲೆ ಬರುತ್ತೆ. ಪ್ರಾರ್ಥನೆ ಅವಳು ಬದಲಾಗಲಿ ಎಂಬುದಲ್ಲ. ಪ್ರಾರ್ಥನೆ ನೀವು ಸಮಯಕ್ಕೆ ಸರಿಯಾಗಿ ಅವಳ ನಿಜಮುಖವನ್ನು ಗುರುತಿಸ ಗುರುತಿಸಲಿ ಎಂಬುದಾಗಿದೆ. ಆದರೆ ಅದಕ್ಕೂ ಮುನ್ನ ನಿಮಗೆ ತಿಳಿಯಬೇಕಾದ ಕೆಲವು ಮುಖ್ಯ ವಿಷಯಗಳಿವೆ. ನಿಮ್ಮಲ್ಲಿಯೂ ಕೆಲವು ತಪ್ಪುಗಳು ಇವೆ. ನೀವೇನು ಮಾಡುತ್ತೀರಾ? ಒಬ್ಬರ ಮೇಲೆ ನಂಬಿಕೆ ಇಟ್ಟರೆ ಕಣ್ಣು ಮುಚ್ಚಿಕೊಂಡೇ ನಂಬಿಬಿಡುತ್ತೀರಾ. ನೀವು ಪ್ರತಿಯೊಬ್ಬರ ಮೇಲೂ ಹೃದಯವನ್ನ, ಪ್ರಾಣವನ್ನ ಸುರಿಸುತ್ತೀರಾ. ನಿಮ್ಮ ಮನೆಯ ಒಂದೊಂದು ಕಥೆಯನ್ನ ಎಲ್ಲರಿಗೂ ಹೇಳಿಬಿಡ್ತೀರಾ. ನಿಮ್ಮ ಬಗ್ಗೆ ಎಲ್ಲವನ್ನ ಬಹಿರಂಗ ಪಡಿಸಿದ್ದೀರಾ. ನಿಮ್ಮ ಹೃದಯ ತುಂಬಾ ಮೃದು. ಈ ಮೃದು ಹೃದಯವನ್ನ ಬಲಪಡಿಸಿಕೊಳ್ಳಿ. ಏಕೆಂದರೆ ಬರುತ್ತಿರುವ ಈ ಬಂದಿರುವ ಈ ಹೊಸ ವರ್ಷದಲ್ಲಿ ಇನ್ನಷ್ಟು ಮೋಸಗಳು ಎದುರಾಗುತ್ತಿವೆ. ಈ ವರ್ಷ ಕೇವಲ ಒಂದು ಸಣ್ಣ ಮಾದರಿ ಮಾತ್ರ. ಹೃದಯವನ್ನ ಬಲಪಡಿಸದಿದ್ದರೆ ಮುಂದಿನ ವರ್ಷಗಳಲ್ಲಿ ಇನ್ನೂ ದೊಡ್ಡ ವಿಪತ್ತುಗಳಲ್ಲಿ ಸಿಲುಕುತ್ತೀರಿ. ಏಕೆಂದರೆ ಆ ಸ್ತ್ರೀ ಅತ್ಯಂತ ಅಪಾಯಕಾರಿ. ತಾಂತ್ರಿಕ ಕ್ರಿಯೆಯನ್ನ ನಿಮ್ಮ ಮೇಲೆ ಮಾಡಿಸಬಹುದು. ಆದ್ದರಿಂದ ನಿಮ್ಮ ಮನಸ್ಸನ್ನ ಬಲಪಡಿಸಿಕೊಳ್ಳುವುದು ಮತ್ತು ಅವಳಿಂದ ದೂರ ಇರುವುದು ಅತ್ಯಂತ ಅಗತ್ಯ. ಇಂದಿನಿಂದಲೇ ಇತರರ ಮೇಲೆ ಅತಿಯಾದ ನಂಬಿಕೆ ಇಡುವುದನ್ನು ನಿಲ್ಲಿಸಿ. ಯಾರಾದರೂ ಸುಂದರವಾಗಿದ್ದಾರೆಂದರೆ ಅವರ ಹೃದಯವು ಸುಂದರವೇ ಎಂದುಕೊಳ್ಳಬೇಡಿ. ಮಧುರವಾಗಿ ಮಾತನಾಡುತ್ತಿದ್ದಾರೆಂದರೆ ಅವರ ಮನಸ್ಸು ಮಧುರವೇ ಎಂಬುದು ಖಂಡಿತವಿಲ್ಲ. ಅವರ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಎಂಬುದು ನಿಮಗೆ ತಿಳಿಯದಿರಲು. ಸ್ತ್ರೀಯರಿಗೆ ಸಣ್ಣ ಸಣ್ಣ ಮಾತುಗಳು ಬೇಗನೆ ನೋವುಂಟು ಮಾಡುತ್ತೆ. ಒಬ್ಬ ಪುರುಷನಿಗೆ ಏನಾದರೂ ಕೆಟ್ಟದ್ದಾಗಿ ಅನಿಸಿದರೆ ಮುಖಾಮುಖಿಯಾಗಿ ಹೇಳಿಬಿಡುತ್ತಾರೆ. ಆದರೆ ಸ್ತ್ರೀಯರಿಗೆ ಏನಾದರೂ ನೋವಾದರೆ, ಅದರ ಈರ್ಷ್ಯೆ ಹುಟ್ಟಿದರೆ ಅದು ಒಳಗೆ ತುಂಬಾ ಗಂಭೀರವಾಗಿ ಬೆಳೆದುಕೊಳ್ಳುತ್ತೆ. ಆ ವರ್ಷವೇ ಪ್ರತೀಕಾರದ ಭಾವವೇ ಅವರನ್ನ ತಂತ್ರ, ಮಂತ್ರ, ತಾಂತ್ರಿಕ ಕ್ರಿಯೆಗಳ ಕಡೆಗೆ ಕರೆದೊಯ್ಯುತ್ತೆ. ನಮ್ಮ ಕುಟುಂಬದಲ್ಲಿಯೇ ಹಲವಾರು ಸ್ತ್ರೀಯರು ಇರುತ್ತಾರೆ. ಈ ಅತ್ತೆ, ಮಾವ, ದೂರದ ಸಂಬಂಧಿ, ಪಕ್ಕದ ಮನೆಯವರು ಇವರ ಮೇಲೂ ಅತಿಯಾದ ನಂಬಿಕೆ ಇಡುವುದನ್ನು ನೀವು ಕಡಿಮೆ ಮಾಡಿಕೊಳ್ಳಿ. ನೀವು ಅವರನ್ನು ನಿಮ್ಮವರೆಂದು ಭಾವಿಸುತ್ತೀರಿ, ಆದರೆ ಇಂತಹ ಸ್ತ್ರೀಯರು ತುಂಬ ಗುಪ್ತವಾಗಿ ಹಾನಿ ಮಾಡುವುದು. ನಿಮ್ಮ ಮನೆಯ ಪ್ರಗತಿಯನ್ನು ನೋಡಿ ಒಳಗೊಳಗೆ ಇವರು ಈ ಅಸೂಯೆ ಅನ್ನೋದು ಪಡ್ತಾರೆ. ನಿಮ್ಮ ಮನೆಯ ಸಂತೋಷ, ಸೌಲಭ್ಯಗಳ ಮಕ್ಕಳನ್ನು ನೋಡಿ ಅದರೊಳಗೆ ಹೊಟ್ಟೆ ಕಿಚ್ಚು ಹೊತ್ತಿಕೊಳ್ಳುತ್ತೆ. ಈ ಸಂತೋಷ ಅವರನ್ನು ಸಹಿಸಲಾಗುವುದಿಲ್ಲ. ನಿಮ್ಮನ್ನು ಕೆಳಗಿಳಿಯಲು ಮನೆಯೊಳಗೆ ಸಹ ಇವರು ಕಲಹ ಅನ್ನೋದು ಉಂಟು ಮಾಡ್ತಾರೆ. ತಂತ್ರ ಮಂತ್ರದ ಸಹಾಯ ಪಡೆಯುತ್ತಾರೆ. ನಾನು ಹೇಳುವುದೇನೆಂದರೆ ಪ್ರತಿಯೊಬ್ಬರನ್ನು ನಿಮ್ಮ ಮನೆಯೊಳಗೆ ತುಂಬ ಹತ್ತಿರ ಬಿಡಬೇಡಿ. ಮನೆಯೊಳಗೆ ಬಂದರೂ ಎಚ್ಚರಿಕೆಯಿಂದ ಇರಿ. ಯಾರಾದರೂ ಆಹಾರ ಕೊಟ್ಟರೆ ಅದನ್ನು ತಿನ್ನಬೇಡಿ, ತಿರಸ್ಕರಿಸಿ. ಈ ತಾಂತ್ರಿಕ ಕ್ರಿಯೆ ಮಾಡಿದ ಆಹಾರವಾಗಿರಬಹುದು. ಇಂತಹ ಘಟನೆಗಳು ಹಿಂದೆ ನಡೆದಿವೆ. ನೀವು ಈಗಾಗಲೇ ಇಂತಹ ಚಕ್ರವ್ಯೂಹದಲ್ಲಿ ಸಿಲುಕಿದ್ದೀರಿ. ಇದರ ಕಾರಣದಿಂದಲೇ ಇಂದಿಗೂ ಕಷ್ಟಗಳನ್ನು ಅನುಭವಿಸುತ್ತಿದ್ದೀರಿ. ನಿಮ್ಮ ಅಕ್ಕಪಕ್ಕದವರು, ಸಂಬಂಧಿಕರು ಮುನ್ನಡೆಯುತ್ತಿದ್ದರೆ ನೀವಿನ್ನೂ ಸಾಲದಲ್ಲಿ ಮುಳುಗಿದ್ದೀರಿ. ರೋಗಗಳು ಬಿಡುವುದಿಲ್ಲ. ಒಂದರ ಮೇಲೆ ಒಂದು ಸಮಸ್ಯೆಗಳು ಬರುತ್ತಾನೇ ಇದೆ. ನೀವು ಇದನ್ನು ನಿಮ್ಮ ದೌರ್ಭಾಗ್ಯ ಎಂದುಕೊಳ್ಳುತ್ತಿದ್ದೀರಿ. ಆದರೆ ನಿಮ್ಮ ಭಾಗ್ಯ ಕೆಟ್ಟದ್ದಲ್ಲ. ನಿಮ್ಮವರಂತೆ ಕಾಣುವವರ ಮನಸ್ಸಿನಲ್ಲಿರುವ ಈ ಚರ್ಚೆಯೇ ಇದಕ್ಕೆ ಕಾರಣ. ಈ ಹೊಸ ವರ್ಷದಲ್ಲಿ ಹಳೆಯ ತಪ್ಪುಗಳನ್ನು ನೀವು ಬದಲಾಯಿಸಿಕೊಳ್ಳಬಹುದು. ಒಂದು ಹೆಜ್ಜೆ ಇಡಬೇಕಾದರೂ ಹತ್ತು ಹದಿನೈದು ಸಲ ಯೋಚನೆಯನ್ನು ಮಾಡಿ ಹೆಜ್ಜೆಯನ್ನು ಇಡಿ. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಉಪಯುಕ್ತ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.